Really a nice uh, Warner, sir. It's a good one.
Oh, thank you, thank you, thank you, thank you very.
Okay.
ನೋಡಿ, ಇದು ಇದಲ್ವಾ ನಿಜವಾದ ಇದಂದ್ರೆ?
ಅಂದ್ರೆ ಅಂದ್ರೆ ಒಂದ್ ತಿಲ್
ಇದು ಬಹಳ ಕೇಳಕ್ ರೇರ್ ಆಕ್ಚುಲಿ. ಯೂಶಲಿ ಕ್ವಶನ್ ಕೇಳೋ ಮೂಡಲ್ಲೇ ಇರ್ತಾರೆ. ಫಸ್ಟ್ ನೀವು ಅಪ್ರಿಶಿಯೇಟ್ ಮಾಡಿದೀರಾ, ಅವರು ಅಪ್ರಿಶಿಯೇಟ್ ಮಾಡಿದ್ದಾರೆ, ಅದಕ್ಕೆ ತುಂಬಾ thanks. ನಿಮಗ್ thanks ಹೇಳ್ಬೇಕು.
ಅಲ್ಲ ಸರ್, ನನ್ಗೆ ಒಂದ್
ಸಿ, ನಾನೆಲ್ಲೋ ಎಲ್ಲೋ ಒಂದು ಇಂಟರ್ವ್ಯೂ ಹಿಂಗೆ ಮಾತಾಡ್ತಾ ತಮಾಷೆಗೆ ಒಂದ್ ಕಡೆ ಎಲ್ಲೋ ಒಂದ್ ಐದು ವರ್ಷದಿಂದ ಒಬ್ಬ ಪ್ರೆಸ್ ಅವ್ರು ನನ್ನ ಕೇಳ್ತಾರೆ, ಸರ್ ನಾವು ಪ್ರೆಸ್ ಅವರು, ನಾವು ಸಾಮಾನ್ಯ ಜನರಲ್ಲ, ನಮ್ಗೊಂದು ಲಿಮಿಟೇಷನ್ ಇರುತ್ತೆ ಅಂತ ನಾನು ಹೇಳಿದೆ, ಅವ್ರಿಗೆ ಹೇಳಿದ್ದೀನಿ, ನೀವು ನಿಜವಾದ ಪ್ರಜೆ ಆದಾಗ ನಿಜವಾದ ಪ್ರೆಸ್ ಆಗ್ತೀರಾ, ಪ್ರೆಸ್ ಅವ್ರು ಆಗ್ತೀರಾ, ನೀವು ಪತ್ರಕರ್ತರಾಗ್ತೀರಾ ಅಂತ. ಸೊ ಈಗೀಗ ನಿಜವಾದ ಪ್ರಜೆಗಳಾಗ್ತಾ ಇದ್ದೀರಾ ನೀವು, ತುಂಬಾ ಖುಷಿ ಅನಿಸ್ತಾ ಇದೆ.
Sir, we are all talking from audience point of view only, sir.
Oh, thank you.
Okay, ಒಂದು ಒಂದ್ ಸರ್, ನಾವು ಒಂದ್ ನೋಡಿದ್ದು, ನೀವು ಸ್ಟಾರ್ಟಿಂಗ್ ಮುಹೂರ್ತದ ಟೈಮಲ್ಲೆಲ್ಲ ನಾಮ ಹಾಕೊಂಡ್ ಬರ್ತಾ ಇದ್ರಿ. ಆ ಸಿಗ್ನೇಚರ್ ಸ್ಟೈಲೇ ಹೊಟ್ಟೋಗ್ಬಿಟ್ಟಿದೆ ನಿಮ್ಮ ಮಕ್ಕಳಿಂದ. So are you ready to, ಅಂದ್ರೆ ನಾ ಆಡಿಯನ್ಸ್ಗೆ ನಾಮ ಹಾಕಕ್ ರೆಡಿ ಆಗಿದ್ದೀರಾ ಅಂತ ಒಂದು.
ಹಾ, ನೋಡ್ಕೊಳ್ಳಿ, ಕನ್ನಡಿಲಿ ನೋಡ್ಕೊಂಡ್ ಬಂದಿಲ್ವಾ ನೀವು?
Okay, coming to Warner, actually ಒಂದೇನಂದ್ರೆ ಇಲ್ಲೆಲ್ಲೋ it mirrors the present system, the government. ನೀವು ಈ ತರನೇ ಗವರ್ಮೆಂಟ್ ಮುಂದುವರೆದ್ರೆ ನಿಮ್ಗೆ ಬಾಳೆಹಣ್ಣು ಖರೀದಿ ಮಾಡಕ್ಕೂ ಕಾಸಿರಲ್ಲ, ಕೈಗೆ ಚಿಪ್ ಸಿಗುತ್ತೆ ಅಂತ ಏನೋ ಹೇಳಕ್ ಹೊರಟಿದ್ರ ಅಂತ ಸಿಂಪಲ್ ಆಗಿ ಹೇಳಕ್ಕೆ. Is this the under bottom line of this U I?
ನೀವೇ ಹೇಳ್ಬಿಟ್ರಲ್ಲ ಬಾಟಮ್ ಲೈನ್.
ಅಲ್ಲ, I'm just asking you, sir, because that shows like
ಕೇಳಿ, ಸಿ, ನಾನು ಏನ್ ಅನ್ಸುತ್ತೋ ತೋರ್ಸಿದೀನಿ, ಇನ್ನು ಅದ್ರ ಬಗ್ಗೆ ನೀವ್ ಹೇಳ್ಬೇಕಲ್ವಾ? ಈಗ ನಾನ್ ಮತ್ತೆ ಹೌದೌದು ಅಂದ್ರೆ ಹೆಂಗಿರುತ್ತೆ?
sir, ಪದೇ ಪದೇ ನಾವೇ ಹೇಳ್ತಾ ಇದೀವಿ ಸರ್, ನಿಮ್ಮಿಂದ ತಿಳ್ಕೊಳ್ಳೋದು ನಿಮ್ಗೆ ಏನ್ ಅನಿಸಿಕೆ? Because are you okay, as an audience, if we ask you this question, ಏನಂತ ನೀವ್ ಹೇಳ್ತೀರಾ? ಇದು the kind of ಅಂದ್ರೆ ಮುಂದೆ like inflation, Covid, whatever system ಏನಂದ್ರೆ ಅಲ್ಲಿ ಮ್, ಎಲ್ಲಾರು men go to the mass ಅಂತ ನೀವು ಎಲ್ಲಾರು ಮಾಸ್ ಕಳಿಸ್ತಾ ಇದ್ದೀರಾ ಅಂತ ಅಲ್ಲಿ ಹೇಳ್ತಾ ಇದ್ದೀರಾ. ಬಟ್ ಇಲ್ಲಿ ಫ್ಯೂಚರಿಸ್ಟಿಕ್ ನೋಡಿದ್ರೆ ಬಾಳೆಹಣ್ಣು ತಗೊಳಕ್ಕೂ ಕಾಸಿರಲ್ಲ ಅಂತ ಒಂದು ಸಿಂಬಾಲಿಕ್ ಆಗಿ ಹೇಳಿದಿರಾ. So we are asking, is this the you are targeting, are you eye eye opener for the present current system ಅಂತ?
ಇಲ್ಲ, ಅದು ಕೇಳಿ, ಟ್ವಿಸ್ಟ್ ಈಗಲೇ ಹೇಳ್ಬಿಟ್ರೆ ಏನಿರುತ್ತೆ, ನೀವು ಥಿಯೇಟರ್ ನೋಡಿದಾಗ ಇನ್ನೊಂದು ಟ್ವಿಸ್ಟ್ ಇರುತ್ತೆ. ಈಗ ಇದೇ ಸಿನಿಮಾ ಅನ್ಕೋತೀರಾ, ಫಸ್ಟ್ ಒಂದ್ ಬಂದಾಗ ಅದೇ ಸಿನಿಮಾ ಅನ್ಕೊಂಡ್ರಿ, ಆತರ ಅಲ್ವಾ? ಆ ಒಂದ್ ಥ್ರಿಲ್ ನಾನು ಕಳೆಯಕ್ ಇಷ್ಟಪಡಲ್ಲ ಇಲ್ಲೇ ಹೇಳ್ಬಿಟ್ಟು.
Okay sir.
Uppi sir, ನಮಸ್ತೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.